ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಶಿರೂರು ಗುಡ್ಡ ಕುಸಿದು ಬಿದ್ದ ಮರಣ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಸಹಕಾರ ಮಾಡಿ ಅಂಥೇಳಿ. ಸೊ ಜಿ ಎ ಬಾವ ಅವರು ನಾನು ಆ ಕಂಪನಿಯ ಕೆಲವು ಪ್ರತಿನಿಧಿಗಳ ಹತ್ರ ಮಾತಾಡಿದ್ದೀವಿ. ಅದೇನಾದರೂ ಆಗಲಿ ಇವ್ರಿಗೆ ಪರಿಹಾರ ಕೊಡಬೇಕು ಅಂತೇಳಿ, ಏನು ಸ್ವಾಮೀಜಿಗಳು ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೊಡಬೇಕು ಅಂತೇಳಿ ನಾವು ಸಹ ಒತ್ತಾಯ ಮಾಡಿದ್ದೀವಿ. ಮುಂದೆ ನಾವು ಜಿ ಎ ಬಾವ ಅವ್ರ ಹತ್ರ ಮಾತಾಡಿ ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಅವರು ಭರವಸೆ ಕೊಟ್ಟಿರೋದ್ರಿಂದ ನಾವು ಆ ಭರವಸೆ ಜಿ ಎ ಬಾವ ಅವ್ರ ಹತ್ರನೂ ಭರವಸೆ ಕೊಟ್ಟಿದ್ದಾರೆ, ನನಗೂ ಅವ್ರು ಫೋನಲ್ಲಿ ಮಾತಾಡ್ಸಿದ್ರು, ನನಗೂ ಹೇಳಿದ್ದಾರೆ ನೀವೆಲ್ಲ ಇದ್ದ ಮೇಲೆ ನಾವು ಪರಿಹಾರ ಏನಾದರೂ ಕೊಡ್ತೀವಿ ಅಂತ ಹೇಳಿ. ಅವರು ಪರಿಹಾರ ಕೊಡ್ತೀವಿ ಅಂತ ಹೇಳಿದ ಮೇಲೆ ನಾವು ನೋಡೋಣ ಅವ್ರು ಏನು ಹೇಳ್ತಾರೆ ಅಂತೇಳಿ. ಅದರಿಂದ ನಾನು ಇವತ್ತು ಈಗ ಅಹಮದಾಬಾದ್ಗೆ ಹೋಗ್ಬೇಕು, ನಮ್ಮದು ಕಾಂಗ್ರೆಸ್ ಪಾರ್ಟಿ ಸೆಷನ್ ಇದೆ ಮೂರು ದಿವಸ, ಅದು ಮೂರು ದಿವಸದಲ್ಲಿ ಬರ್ತೀನಿ. ಬಟ್ ಅವ್ರಿಗೆ ಹೇಳಿದ್ದೀನಿ ನಾನು ಮೂರು ಗಂಟೆ ನಾನು ಫ್ಲೈಟ್ ಹತ್ತೋಕ್ಕಿಂತ ಮೊದಲು ನೀವು ಹೇಳಬೇಕು ನನಗೇನು ಪರಿಹಾರ ಕೊಡ್ತೀರಾ ಅಂತ ಹೇಳಿ ಅಂತ. ಅದೇನು ಪರಿಹಾರ ಕೊಡ್ತಾರೆ ಅಂತ ಬಾವರವರು ಸ್ವಾಮೀಜಿಗಳಿಗೆ ನೀವು ಹೇಳ್ಬಿಡಿ ಬಾವರೇ. ಅಚ್ಚಾ, ಆದರೆ ಪರಿಹಾರ ಕೊಡಿಸ್ಬೇಕು, ನಿಮ್ಮ ನಂಬ್ಕೊಂಡು ನಾವು ಅವ್ರು ಎಬ್ಬಿಸ್ ಹೇಳ್ತಾ ಇದ್ದೀವಿ ನಾವು. ಹಾಂ ಸರಿ, ಮತ್ತೆ ಸರಿ ಪರಿಹಾರ ಸಿಗುತ್ತೆ. ಒಬ್ಬ ಮೃತ ಕುಟುಂಬದವ್ರು ಏನು ಧೈರ್ಯ ಕಳ್ಕೊಳ್ಳೋದು ಬೇಡ, ಧೈರ್ಯವಾಗಿರಲಿ, ಪರಿಹಾರವನ್ನು ನಾವು ಕೊಡಿಸ್ತೇವೆ. ಸರ್ಕಾರ ಈಗಾಗಲೇ ಸ್ವಲ್ಪ ಸ್ವಲ್ಪ ಕೊಟ್ಟಿದೆ ಅಂತ ಕಾಣುತ್ತೆ, ಐದೈದು ಲಕ್ಷ ರೂಪಾಯಿನೂ ಕೊಟ್ಟಿದೆ, ಸಾಲೋದಿಲ್ಲ, ಪ್ರಾಣ ಕಳ್ಕೊಂಡಿದ್ದಾರೆ. ಕನಿಷ್ಠ ಕೇರಳ ಸರ್ಕಾರದವ್ರು ಏನು ಪರಿಹಾರ ಕೊಟ್ಟಿದ್ದಾರೆ ಅದಾದರೂ ಆ ಥರ ಆದರೂ ಕೊಡಲೇಬೇಕು. ಅದನ್ನು ನೀವು ಅವ್ರಿಗೆ ತಿಳಿಸ್ಬಿಡಿ. ಕೇರಳ ಸರ್ಕಾರದವರು, ಅದು ಸರ್ಕಾರನೇ, ಜನ ಆರಿಸಿರೋ ಸರ್ಕಾರನೇ, ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದಕ್ಕಿಂತ ಕಮ್ಮಿ ಆಗೋದಿಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಟ್ಟರೆ ಒಳ್ಳೆಯದು. ಇಲ್ಲಿ ಏಳು ಜನ ಸತ್ತಿದ್ದಾರೆ, ಅದನ್ನು ಅವ್ರಿಗೆ ತಿಳಿಸ್ಬಿಡಿ. ಅವ್ರು ಏನು ಹೇಳ್ತಾರೆ ಅನ್ನೋದು ನನಗೆ ತಿಳಿಸಿ. ಮತ್ತು ನೀವು ಹೇಳಿದರು ಅಂತೇಳಿ, ಗೃಹ ಸಚಿವರು ಹೇಳಿದರು ಅಂತೇಳಿ ನಾನು ಸ್ವಾಮೀಜಿಗಳಲ್ಲಿ <coughs> ಮನವಿ ಮಾಡ್ತೇನೆ. ಈ ಒಂದು ಧರಣ ಊಟದ ಸಮಯ ಆಯಿತು, ಸ್ವಲ್ಪ ಹೊತ್ತಿದ್ದು ಧರಣ ಮುಗಿಸಿ ಆಮೇಲೆ ನಾನು ಬರ್ತೀನಿ ಮೂರು ದಿವಸ ಬಿಟ್ಟು. ಹಂಗಾಗಲಿಲ್ಲ ಅಂದರೆ ಕೊಟ್ಟೆ ಕೊಡ್ತಾರೆ, ಕೊಡಲಿಲ್ಲ ಅಂದರೆ ನಾವು ಸಹ ಹೋರಾಟದಲ್ಲಿ ಇರ್ತೀವಿ ಅಂತ ನಿಮಗೆ ಭರವಸೆ ಕೊಟ್ಟು ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್. ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಅವ್ರ ಮೇಲೆ ಕೋರ್ಟ್ ಆದೇಶದ ಮೇಲೆ ಕೊಲೆ ಆಪಾದನೆ ಆ ಕೇಸ್ ದರ್ಜಾಗಬೇಕು ಅಂತೇಳಿ ನಮ್ಮ ಹೋರಾಟ ಅಂತ ಹೇಳಿದ್ರು. ಆಗ ನಾನು ಗೃಹ ಸಚಿವರ ಹತ್ರ ಮಾತಾಡಿದೆ. ಗೃಹ ಸಚಿವರು ಮಾಜಿ ಪೊಲೀಸ್ ಅಧಿಕಾರಿ ಸೂಪರ್.
ಯಾವತ್ತೂ ಕೂಡ ಯಾವ ದೊಡ್ಡವರ ಮಾತ್ರ ಒಳ್ಳೆಯವರನ್ನ ಕೇಳ್ರಿ. ನೀವೆಲ್ಲ ಸಂಘಟನೆಯನ್ನ ಬಡವರ ಬಗ್ಗೆ ನೋಡಿಕೊಂಡು ಸಂಘಟನೆ ಮಾಡಬೇಕು. ಸ್ವಾಮೀಜಿಯವರು ಒಂದು ವೇಳೆ ಹೋರಾಟದಲ್ಲಿ ಇಲ್ಲಾದ್ರೂ ಕೂಡ, ಸ್ವಾಮೀಜಿಯವರನ್ನ ಕಂಡಿಲ್ಲಾದ್ರೂ ಕೂಡ, ಸ್ವಾಮೀಜಿಯವರು ಸೃಷ್ಟಿ ಮಾಡಿದ ಒಂದಷ್ಟು ಜನ ಇಲ್ಲಿ ಪ್ರಶ್ನವನ್ನ ಕೇಳೋರು ಇಲ್ಲಿ ಇದೆ ಅಂತ ಭಯ ನೀವು ಯಾವತ್ತೂ ಕೂಡ ಬಿಟ್ಟು ಕೊಡಬಾರದು. ನೀವು ಅದನ್ನೇ ಉಳಿಸಲೇಬೇಕಾಗತ್ತೆ ಅಂತ ಮಾತು ನಾನು ನಿಮಗೆ ಹೇಳುತ್ತಾ ಇದ್ದೇನೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ರಾಣಿಬೆನ್ನೂರಿನ ನಮ್ಮ ಶರಣಬಸವೇಶ್ವರ ಮಠದಲ್ಲಿ ಇಪ್ಪತ್ತೇಳನೇ ತಾರೀಕು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಈ ವರ್ಷದ ರಾಜ್ಯದ ವಾರ್ಷಿಕ ಸಭೆಯನ್ನೇ ಆಗುತ್ತೆ. ವಾರ್ಷಿಕ ಸಭೆಯಲ್ಲಿ ನಮ್ಮ ಇವತ್ತಿನಿಂದ ನಮ್ಮ ಕರ್ನಾಟಕ ರಾಜ್ಯದ ಕಳೆದ ಒಂದು ವರ್ಷದ ಎಲ್ಲಾ ಪದಾಧಿಕಾರಿಗಳ ಅವಧಿಯೂ ಕೂಡ ಮುಕ್ತಾಯವಾಗಿರುತ್ತದೆ. ಮುಂದೆ ಇಪ್ಪತ್ತೇಳನೇ ತಾರೀಕು ನೂತನವಾದ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಜಿಲ್ಲಾ, ರಾಜ್ಯ ಮತ್ತು ಜಿಲ್ಲಾ ಅಧಿಕಾರಿ, ತಾಲೂಕು ಅಧಿಕಾರಿಗಳ ಘೋಷಣೆಯೊಂದಿಗೆ ಇಪ್ಪತ್ತೇಳನೇ ತಾರೀಕು ನಮ್ಮ ರಾಣಿಬೆನ್ನೂರು ಮಠದಲ್ಲಿ ಬೆಳಿಗ್ಗೆ ಹತ್ತು ಹತ್ತುವರೆ ಗಂಟೆಗೆ ಸಭೆ ಪ್ರಾರಂಭವಾಗುತ್ತೆ. ಸಾಯಂಕಾಲ ಆರು ಗಂಟೆಗೆ ಮಹಾಪ್ರತ್ಯಂಗಿರಿ ದೇವಿಯ ಹೋಮ ಸುಮಾರು ಮುನ್ನೂರು ಕೆಜಿಯಲ್ಲಿ ಮುನ್ನೂರು ಕೆಜಿ ಮೆಣಸಿನಕಾಯಲ್ಲಿ ಮಾಡತಕ್ಕಂಥ ಪ್ರತ್ಯಂಗಿರಿ ದೇವಿಯ ಶತ್ರು ಸಂಹಾರ ಹೋಮ ಅಲ್ಲಿ ಪ್ರಾರಂಭವಾಗುತ್ತೆ. ಆ ದೇವಿಯ ಶಕ್ತಿ, ದೇವಿಯ ಆಶೀರ್ವಾದ ನಮ್ಮ ನಿಮ್ಮ ಜೊತೆ ಇದರಿಂದ ನಮಗೆಲ್ಲ ಮಾಡಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಸೇರಿದವರು ನೀವಷ್ಟೂ ಕೂಡ ರಾಣಿಬೆನ್ನೂರು ಮಠಕ್ಕೆ ನಿಮಗೆಲ್ಲರಿಗೂ ಫೋನ್ ಮಾಡಿ ಮಾತನಾಡಕ್ಕಾಗುತ್ತಾ ಇಲ್ಲ, ಪರಿಸ್ಥಿತಿ ಇದೆ. ಅಷ್ಟೂ ಬಂದು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರವಾಗಿ ರಾಜ್ಯದ ಈಡಿಗರ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಿ ಎಂಬ ಮಾತನ್ನ ಹೇಳುತ್ತಾ ಎಲ್ಲರಿಗೂ ನಾನು ಮಾತನ್ನ ಮುಗಿಸ್ತೇನೆ. ಈಗ ಹುಟ್ಟಿದ ಮೇಲೆ ಸಾಯ್ಬೇಕು. ಇವತ್ತು ಇವತ್ತು ಹುಟ್ಟಿದೀವಿ, ನಾಳೆ ಸಾಯ್ಬೇಕು. ಏನಾದ್ರೂ ಒಂದು ಕೊಡುಗೆ ಕೊಟ್ಟು ನಾವು ಹೋಗೋಣ ಅಂತ ಮಾತನ್ನ ಹೇಳುತ್ತಾ, ನಾಲ್ಕು ವರ್ಷದ ಸಂಘಟನೆಯಲ್ಲಿ ಆರ್ಥಿಕವಾಗಿ ನನ್ನ ಜೊತೆ ಬೆಂಬಲಾಗಿ ನಿಂದು ಸದಾ ಸಮಯ ಹೋರಾಟವನ್ನ ಮಾಡಿ ಆರ್ಥಿಕವಾಗಿ ಸಹಾಯವನ್ನ ಮಾಡಿ ನಮ್ಮ ಯಾದಗಿರಿಯ ನಮ್ಮ ಶಕ್ತಿಪೀಠ ಕಾರ್ಯದರ್ಶಿಗಳು ಆದ ವೆಂಕಟೇಶ್ ಗುಂಡಾನವರವರಿಗೆ ವಿಶೇಷವಾಗಿ ನಾನು ಅಭಿನಂದನವನ್ನ ಸಲ್ಲಿಸ್ತಾ ಇದ್ದೇನೆ. ಮತ್ತು ಅಲ್ಲಿನ ತಾಲೂಕು ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಆದ್ರಿಂದ ಮುಂದೆ ಏನ್ ಮಾಡಕ್ಕಾಗುತ್ತೆ ನನಗೆ ಗೊತ್ತಿಲ್ಲ. ಇಲ್ಲಿವರೆಗೆ ಮಾಡಿದೀವಿ. ಇಲ್ಲಿವರೆಗೆ ಮಾಡಿದ್ರಲ್ಲಿ ಸಾಕಷ್ಟು ಜನ ನಾನು ಬೈದಿದ್ದೀನಿ, ಸಾಕಷ್ಟು ಜನ ನಾನು ಏನ್ ಮಾಡಿದ್ದೀನಿ ಬೈದಿದ್ದೀನಿ. ಅದು ಯಾವುದೂ ಕೂಡ ಬೈದಿರೋದೇನಕ್ಕೋಸ್ಕರ, ನನಗೋಸ್ಕರ ಅಲ್ಲ, ಈ ಸಮಾಜಕ್ಕೋಸ್ಕರ. ತಂದೆ ಮಕ್ಕಳನ್ನ ಹೇಗೆ ಬೈತೀರಿ, ಅಣ್ಣ ತಮ್ಮಂದಿರಕ್ಕೆ ಹೇಗೆ ಬೈತೀರಿ, ನಿಮಗೆ ತಿದ್ದು ಬುದ್ಧಿ ಹೇಳುವ ಹಕ್ಕು ನನಗಿದೆ ಅಂತ ರೀತಿಯಲ್ಲಿ ಎಲ್ಲರಿಗೂ ಕೂಡ ನಾನು ಬೈದಿರುತ್ತೇನೆ. ಅದು ಯಾವುದು ನಾನು ಯಾರಕ್ಕೆ ಬೈದಿರುತ್ತೇನೆ ಅವ್ರಿಗೆ ಒಂದು ನಿಮಿಷ ಬಿಟ್ಟು ನಾನೇ ಕಾಲ್ ಮಾಡ್ತೇನೆ. ಯಾರ ಜೊತೆ ಕೂಡ ದೇಶದ ಮೂಲಕ ಇಲ್ಲ, ಯಾರಿಗೂ ಕೂಡ ನಾನು ಆ ದೇಶ ಮಾಡುವ ಸ್ವಾಮೀಜಿಯೂ ಅಲ್ಲ, ನನ್ನ ತಂದೆ ತಾಯಿದ ಧರ್ಮವೂ ಕೂಡ ಅದಲ್ಲ. ಆದ್ರಿಂದ ನಮಗೆ ಯಾರು ಅಪಮಾನ ಮಾಡಿದಿರೋ, ಯಾರು ಅವಹೇಳನವನ್ನ ಮಾಡಿದಿರೋ, ಇವತ್ತು ಅವರಿಗೆಲ್ಲ ಒಳ್ಳೇದಾಗಲಿ. ಇಲ್ಲ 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 ಇಲ್ಲ. ಈಗ ನಾನು ಹೇಳ್ತೀನಿ ಅದೊಂದು ನಿಮಿಷ. ರಾಜ್ಯ ಸರ್ಕಾರ ಐದು ಲಕ್ಷ ರೂಪಾಯಿ, ಕರ್ನಾಟಕ ರಾಜ್ಯ ಸರ್ಕಾರ ಹನ್ನೊಂದು ಕುಟುಂಬಕ್ಕೂ ಕೂಡ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ.
ಹೌದು. ಅದಾದ ಮೇಲೆ ಎರಡು ಲಕ್ಷ ರೂಪಾಯಿ ಯಾರದ ಹೆಣೆಯನ್ನ ಸಿಕ್ಕಿದ ಶವ ಸಿಕ್ಕಿದರು ಅವರಿಗೆ ಕೇಂದ್ರ ಸರ್ಕಾರ ಎರಡು ಲಕ್ಷ ಕೊಟ್ಟಿದ್ದಾರೆ. ಆದ್ರೆ ಇದನ್ನ ಮೇನ್ ಕಾರಣಭೂತರು ಯಾರು? I R B ಕಂಪನಿಯವರು ಹಣ ಕೊಡದ ಬಿಡಿ, ಇವರ ಮನೆಗೆ ಒಂದು ದಿನ ಆದ್ರೂ ಹೋಗಿ ಆ ಪ್ರಾಜೆಕ್ಟ್ ಮ್ಯಾನೇಜರ್ ಅಲ್ಲೇ ಕರ್ನಾಟಕ ಇನ್ಚಾರ್ಜ್ ಮನುಷ್ಯನಾದ್ರೂ ಹೋಗಿ ನಿಮ್ಮ ಜೊತೆ ನಾವು ಇದೆ ಅಂತ ಮಾತು ಕೂಡ ಎನ್ ಎಚ್ ಐ ಹೇಳಲಿಲ್ಲ, ಈ I R B ಕೂಡ ಹೇಳಲಿಲ್ಲ. ನಮಗೆ ಅಲ್ಲಿ ಸಮಸ್ಯೆ ಖಂಡಿತ. ಈಗ ಸನ್ಮಾನ್ಯ ಹರಿಪ್ರಸಾದ್ ಅವರು, ಮಾಜಿ ಪೊಲೀಸ್ ಅಧಿಕಾರಿಗಳಾದ ಶ್ರೀ ಭಾವ ಅವರು ಕೂಡ ನಮ್ಮ ಹೋರಾಟಕ್ಕೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ಸನ್ಮಾನ್ಯ ಹರಿಪ್ರಸಾದ್ ಅವರು ಅಷ್ಟು ಸುಲಭವಾಗಿ ಎಲ್ಲಿ ಹೋಗೋದಿಲ್ಲ. ಅವರೆಲ್ಲಿಯಾದ್ರೂ ಒಂದು ಬರಬೇಕಂದ್ರೆ ಪ್ರೈಮ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಹೇಳಿದ್ರು ಕೂಡ ಹೋಗೋರಲ್ಲ ಅವರು. ಅವರವರದಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿದ ನಮ್ಮ ನಾಯಕರು. ಆದ್ರಿಂದ ಅವರು ಬಂದ ಮೇಲೆ, ಅವರು ಹೇಳಿದ ಮೇಲೆ, ಅವರ ಜೊತೆ ಮತ್ತೊಬ್ಬ ಪೊಲೀಸ್ ಅಧಿಕಾರಿಯು ಕೂಡ ಬಂದ ಮೇಲೆ ಅರ್ಥ ಏನಪ್ಪಾ? ಆ ಅವರು ಪರಮೇಶ್ವರ್ ಅವರು, ಮಾನ್ಯ ಗೃಹ ಸಚಿವರು ಅವರೇ ಕಳಿಸ್ಕೊಟ್ಟಿದ್ದಾರೆ ನಮ್ಮ ಹತ್ರ ಮಾತನಾಡೋದಕ್ಕೆ. ಆ ಈ ರೀತಿಯಲ್ಲಿದೆ, ನಿಮ್ಮ ನ್ಯಾಯಕ್ಕೆ, ನಿಮ್ಮ ಈ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತೇ ಕೊಡ್ ಕೊಡ್ತೀವಿ ಅಂತ ಹೇಳಿ ಅವರಿಬ್ಬರನ್ನೇ ಕೂಡ ಕಳಿಸ್ಕೊಟ್ಟಿದ್ದಾರೆ. ಮತ್ತೆ ಅಷ್ಟೇ ಅಲ್ಲ, ಈ ಹೋರಾಟಕ್ಕೆ ನಮಗೆ ನಾನು ಮೊದಲೇ ಹೇಳುತ್ತಾ ಇದ್ದೀನಿ, ಹರಿಪ್ರಸಾದ್ ಅವರಿಗೂ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೂ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಲ್ಲೋದಿಲ್ಲ. ಯಾಕಂತಂದ್ರೆ ನಾವು ಡೆಲ್ಲಿ ಹೋಗುವಾಗ ಆ ಬಸ್ಸಿಗೆ ಫ್ಲೈಟ್ಗೆ ದುಡ್ಡೇ ನಮಗೆ ಆ ಬುಕ್ ಮಾಡಕ್ಕೋಸ್ಕರ ಇದ್ದಿಲ್ಲ. ಅದನ್ನು ನಮಗೆ ಮಾಡಿಕೊಟ್ಟಿರ್ತಕ್ಕಂಥವರು ಒಂದೇ ಒಂದು ಮಾತು ಕೇಳಿದವರ ಹತ್ರ, ಸಾಹೇಬರೇ ಈ ತರ ಒಂದಿದೆ, ಆಯ್ತು ಸ್ವಾಮೀಜಿಯವರೇ ನೀವು ಹೋಗಿ ಅದೇನು ಬೇಕಾ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ ಅಂತ.
ಹೇಳಿದ್ರೆ ಎರಡಿಬ್ರು ಒಬ್ರೊಬ್ರು ಕೆಲಸ ಕೊಡಬೇಕು ಅಂತ ಕೂಡ ಹೇಳಿದ್ದೀವಿ. ಅಯ್ಯ ಅದು ಚರ್ಚೆ ಮಾಡ್ತೀವಿ ಅವ್ರ ಜೊತೆ. ಈಗ ಅವರ ಜೊತೆ ಚರ್ಚೆ ಮಾಡ್ತೀವಿ. I R B ಕಂಪನಿಯಲ್ಲಿ ಇವರಿಗೆ ಕುಟುಂಬದ ಸಂಬಂಧಿಕರು ಒಬ್- ಒಂದೊಂದು ಕೆಲಸ ಕೊಡಬೇಕು ಅಂತ ಹೇಳಿದೀವಿ. ಅದು ಕೂಡ ಕೊಡ್ಬೇಕು. ಅವ್ರು ಬರೀ ದುಡ್ಡು ಕೊಟ್ಟಂದ್ರೆ ನಾವು ಇದು ಮಾಡಲ್ಲ. ಹಾಗಾಗಿ ನಾನು ಹೇಳೋದನ್ನು ರಾಜ್ಯ ಸರ್ಕಾರ ಈ ನೀತಿಯನ್ನು ಮೊದಲನೇ ಮಾಡಬೇಕಿತ್ತು. ಇವತ್ತು home minister home minister home minister ಆ ಕಳಿಸಬೇಕಾದ ಹಿನ್ನೆಲೆ ಅಲ್ಲ, ಹೋಮ್ ಮಿನಿಸ್ಟರ್ ಬರಬೇಕಿತ್ತು. ಆದ್ರೆ ಹರಿಪ್ರಸಾದ್ ಅವರು ಬಂದಿದ್ರಿಂದ ನಮಗೆ ಬಹಳ ಸಂತೋಷ, ಅದು ಬೇರೆ ವಿಷಯ. ಆದ್ರೆ ಇವತ್ತು ಆ ಇವತ್ತು ಹರಿಪ್ರಸಾದ್ ಅವರ ಒಂದು ಆ, ಇಲ್ಲಿ ಬಂದಿದ್ರಿಂದ ನಮಗೆ ಬೇರೆ ಏನು ಸಮಸ್ಯೆ ಇಲ್ಲ, ಅವರು ಅದು ಪಾಲಿಸ್ತಾರೆ. ಮತ್ತೆ ನಾವು ಎರಡು ಯೋಚನೆ, ಒಂದು ಅವರ ಕುಟುಂಬದಕ್ಕೆ ಸಂಬಂಧಪಟ್ಟವ್ರಿಗೆ ಒಬ್ಬರೊಬ್ಬರಿಗೆ ಕೆಲಸ ಕೊಡ್ಲೇಬೇಕು, ಅದು ಬಿಟ್ಟರೆ ನೋ ನೋ ಕಾಂಪ್ರಮೈಸ್. ಏನೇ ನೀವು ಒಂದೊಂದು ಕೋಟಿ ಕೊಟ್ಟರು ಕೆಲಸ ಕೊಡ್ಲಿಲ್ಲ ಅಂದ್ರೆ ನಾವು ಒಪ್ಪಲ್ಲ. ಹಾಗಾಗಿ ಕೆಲಸವೂ ಕೊಡಬೇಕು, ದುಡ್ಡು ಕೊಡಬೇಕು. ಅಷ್ಟೇ ಅಂದ್ರೆ ಅಷ್ಟೇ ಕೇಸು ವಾಪಸ್ ತೆಗೆದುಕೊಳ್ಳೋದು, ನಾವು ಇಲ್ಲೇ ಕೇಸು ವಾಪಸ್ ತೆಗೆದುಕೊಳ್ಳೋದಿಲ್ಲ. ಉತ್ತರ ಕನ್ನಡ ಎಸ್ ಪಿಯನ್ನೇ ಅಮಾನತು ಕೂಡ ಮಾಡಬೇಕು ಅಂತಕ್ಕಂಥದ್ದು ಕೂಡ ಚರ್ಚೆಯಲ್ಲಿ ಹೇಳುತ್ತೀವಿ. ಎಂ ನಾರಾಯಣ್ ಅವ್ರನ್ನ ಅಮಾನತು ಮಾಡಬೇಕು, ಕಂಪನಿಯ ಜೊತೆ ಶಾಮೀಲಾಗಿದ್ರಿಂದ ಅದು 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 ಮಾಡಬೇಕು ಅನ್ನೋದು ಕೂಡ ನಮ್ದು ಬೇಡಿಕೆ ಇದೆ. ಹಿಂದುಳಿದ ವರ್ಗದ ಪರವಾಗಿ, ದಲಿತ ಹಿಂದುಳಿದ ಈಡಿಗರ ಪರವಾಗಿ ನಮ್ಮ ಹೋರಾಟ. ಇವತ್ತು ನ್ಯಾಯ ಸಿಕ್ಕಿದೆ ನಮಗೆ, ಅದು ಎರಡನೇ ಪ್ರಶ್ನೆ ಏನಿಲ್ಲ. ಆ ನ್ಯಾಯ ಮುಂದೆ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥದ್ದು.
ನೀವು ಒಂದು ಈ ಒಂದು ಇದನ್ನ
ಅದೇ ಹೇಳಿದ್ರಲ್ಲ, ರಾಜ್ಯದಲ್ಲಿ ಏನಾಗಿದೆ, ಭಾರತದ ಸಂವಿಧಾನ ಪ್ರಕಾರ ಕೊಲೆ ಕೇಸು ದಾಖಲಾಗಿ ಇವತ್ತು ಹದಿನೆಂಟು ದಿನ ಆಗಿದೆ. ಹದಿನೆಂಟು ದಿನ ಆದರೂ ಕೂಡ ಅವರೇ ಅರೆಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅವರೆಲ್ಲರೂ ಮೇಲ್ವರ್ಗದವರ. ಈ ಯಾರ್ಯಾರು ಇದನ್ನ ಒಳ ಒಳಪಟ್ಟಿದ ಅಕ್ಯೂಸ್ಗಳೇನಿದ್ದಾರೆ, ಆರೋಪಿಗಳೆಲ್ಲರೂ ಏನಾಗಿದೆ ಅಂದ್ರೆ ಅವರೆಲ್ಲರೂ ಕೂಡ ಮೇಲ್ವರ್ಗದವರು, ಮೇಲ್ವರ್ಗದವರ ಕಂಪನಿಯವರು. ಆ ಕಂಪನಿಯ ಮೇಲ್ಗವರ ನಾವು ಹಿಂದುಳಿದ ವರ್ಗದವರು ಇವತ್ತು ನ್ಯಾಯ ಸಿಗೋದಕ್ಕೆ ಭಿಕ್ಷಾ ಬೇಡಬೇಕಾದ ಪರಿಸ್ಥಿತಿ, ಬೀದಿಯಲ್ಲಿ ಬಂದು ತಿರುಗಾಡಬೇಕಾದ ಪರಿಸ್ಥಿತಿ ಆಗಿದೆ. ಆದ್ರಿಂದ ನಾವಂದ್ರೂ ಕೂಡ ಒಂದು ಸತ್ಯ, ನಾವು ಹೋರಾಟ ಕೈ ತಗೊಂಡಾದ್ರೆ ಆ ಹೋರಾಟ ಮುಗಿಯುವವರೆಗೆ ಕೂಡ ನಾವು ಬಿಡಲ್ಲ. ನಾವು ಈಡಿಗ ಸಮುದಾಯದಲ್ಲಿ ಹುಟ್ಟಿದವರು, ನಮ್ಮ ರಕ್ತದಲ್ಲಿರೋದು ಈಡಿಗರ ರಕ್ತ ಇದೆ. ನಾವು ಹಾಗಾಗಿ ಏಡಿಗಳಲ್ಲ. ನಾವು ಹೆದರಿಸಿದರು, ಬೆದರಿಸಿದರು, ಬೆದರಿಕೆ ಹಾಕಿದ್ರು, ಬಹಳಷ್ಟು ಹಿಂಸೆ ಮಾಡಿದ್ರು, ಕೇಸ್ ಹಾಕಿದ್ರು, ಎದುರಿಸಕ್ ಬಂದಿದ್ರು. ಆದ್ರೂ ಯಾವುದು ಹೆದರಲಿಲ್ಲ. ಭಾರತದ ಸಂವಿಧಾನದ ಗೆಲುವಿದು, ಭಾರತದ ಅಂಬೇಡ್ಕರ್ ಅವರ ಆ ಸಂವಿಧಾನದ ಗೆಲುವಿದು. ಇವತ್ತು ಎಂಟು ಜನ, ಈ ಹನ್ನೊಂದು ಜನ ತೀರೋಗಿದಾರಲ್ಲ, ಅವರ ಆ ಕುಟುಂಬದ ನೋವಿದೆಯಲ್ಲ, ಕಣ್ಣೀರಿದೆಯಲ್ಲ, ಅವರ ಒಂದು ಧರ್ಮ ಸತ್ಯ ಪ್ರಕಾರ ನಾವು ನನ್ನ ಹೆಸರು ಡಾಕ್ಟರ್ ಶ್ರೀ ಶ್ರೀ ಪ್ರಣವಾನಂದ ಸ್ವಾಮೀಜಿ, ಬ್ರಹ್ಮಶ್ರೀ ನಾರಾಯಣ ಗುರು ವಿಶ್ವಪೀಠದ ಗುರುಗಳು, ಈಡಿಗ ಸಮುದಾಯದ ಗುರುಗಳು.